Hello hi friends, welcome back to my YouTube channel. Akshaya Tritiya ದಿನದಂದು ಯಾವುದೆಲ್ಲ ವಸ್ತುಗಳನ್ನು ಮನೆಗೆ ತರಬಹುದು ಅಂತ ತಿಳಿಸಿಕೊಡ್ತಾ ಇದ್ದೀನಿ. ಈ ದಿನ ಚಿನ್ನ ಬೆಳ್ಳಿಯನ್ನೇ ಖರೀದಿಸಬೇಕು ಅಂತ ಇಲ್ಲ. ಕೆಲವರು ಚಿನ್ನವನ್ನು ಖರೀದಿಸುತ್ತಾರೆ. ಚಿನ್ನ ಸಂಪತ್ತು, ಅದೃಷ್ಟ, ಲಕ್ಷ್ಮಿಯ ಸ್ವರೂಪ. ಈ ದಿನದಂದು ಚಿನ್ನ ತಗೊಂಡ್ರೆ ಮನೆಯಲ್ಲಿ ಚಿನ್ನ ಸೇರುತ್ತದೆ ಅನ್ನೋದು ಒಂದು ನಂಬಿಕೆ. ಎಲ್ಲರಿಗೂ ಕೂಡ ಚಿನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಚಿನ್ನಕ್ಕಿಂತ ಅತಿ ಅಮೂಲ್ಯವಾದ ವಸ್ತುಗಳು ಇದನ್ನು ನಾವು ಮನೆಗೆ ತಗೊಂಡು ಬರುವುದರಿಂದನೂ ಕೂಡ ಈ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರುತ್ತಾರೆ. ಅಕ್ಷಯ ತೃತೀಯ ದಿನ ಮನೆಗೆ ಯಾವ ವಸ್ತುಗಳನ್ನು ತರಬಹುದು ಅಂತ ತಿಳಿಸ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ಅರಿಶಿನ ಕುಂಕುಮವನ್ನು ತಗೊಂಡು ಬರಬಹುದು. ಅರಿಶಿನ ಕುಂಕುಮ ಸೌಭಾಗ್ಯದ ಸಂಕೇತ ಆಗಿರುವುದರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿನಿತ್ಯ ಉಪಯೋಗಿಸುವ ವಸ್ತು ಅಂದರೆ ಅದು ಅರಿಶಿನ ಕುಂಕುಮ. ಯಾಕೆ ಅಂತ ಹೇಳಿದರೆ ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡಲಿಕ್ಕೆ ಹೊಸ್ತಿಲು ಒರೆಸಿ ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಬೊಟ್ಟು ಇಡುವುದಕ್ಕೆ ಆಗಿರ್ಬೋದು, ಮನೆಗೆ ಬಂದಿರುವ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಆಗಿರ್ಬೋದು. ಪ್ರತಿಯೊಂದರಲ್ಲಿಯೂ ನಾವು ಪ್ರತಿನಿತ್ಯ ಬಳಸುವ ವಸ್ತು ಅರಿಶಿನ ಕುಂಕುಮ ಶುಭ ಕೂಡ ಹೌದು. ಹಾಗಾಗಿ ಅರಿಶಿನ ಕುಂಕುಮ ಮನೆಗೆ ತರಬಹುದು. ಇದರಿಂದ ಮನೆಯಲ್ಲಿ ಅರಿಶಿನ ಕುಂಕುಮ ಕೊರತೆ ಮನೆಯಲ್ಲಿ ಯಾವತ್ತೂ ಕೂಡ ಬರುವುದಿಲ್ಲ. ನೆಕ್ಸ್ಟ್ ಎರಡನೆಯದು, ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಿರುವ ಪುಸ್ತಕ ಇಲ್ಲದಿದ್ದರೆ ನೀವು ತಗೊಳ್ಬೇಕು ಅಂತ ಅಂದ್ಕೊಳ್ತಿದ್ರೆ ತಗೊಳ್ಬೋದು. ನೀವು ಲಕ್ಷ್ಮಿಗೆ ಸಂಬಂಧಪಟ್ಟಿರುವಂಥ ಲಕ್ಷ್ಮೀ ಸಹಸ್ರನಾಮ, ಅಷ್ಟೋತ್ತರ ನಾಮ ಈ ರೀತಿ ಯಾವುದಾದ್ರೂ ಬುಕ್ಕು ನಿಮ್ಮ ಹತ್ರ ಇಲ್ಲದಿದ್ದರೆ ನೋಡಿ ಈ ದಿನದಂದು ತಗೊಳ್ಬಹುದು, ತುಂಬಾ ಒಳ್ಳೆಯದು. ಯಾರೆಲ್ಲ ಮನೆಗೆ ಕಾಮಧೇನು ತರಬೇಕು ಅಂತ ಅಂದ್ಕೊಂಡಿರ್ತೀರ ನೋಡಿ, ಅವರು ಅಕ್ಷಯ ತೃತೀಯ ದಿನ ಮನೆಗೆ ತಗೊಂಡು ಬರ್ಬೋದು. ಬೆಳ್ಳಿ, ಕಂಚು, ಹಿತ್ತಲೆ, ಪಂಚಲೋಹ ಈ ಥರದಲ್ಲಿ ತಗೊಂಡು ಬನ್ನಿ, ತುಂಬಾ ಒಳ್ಳೆಯದು. ದೇವರ ಫೋಟೋಗಳು ಏನಾದರೂ ತರಬೇಕು ಅಂತ ಇದ್ದರೆ ಅಥವಾ ಹಳೆಯದಾಗಿದ್ದರೆ ಏನಾದರೂ ಒಡೆದು ಹೋಗಿದ್ರೆ ಅದನ್ನು ಬದಲಾಯಿಸಿ ತರಬೇಕು ಅಂತ ಇದ್ದರೆ ಅದನ್ನು ಕೂಡ ತಗೊಂಡು ಬರ್ಬೋದು. ದೇವರ ವಿಗ್ರಹಗಳು, ದೀಪಗಳನ್ನು ತರಬಹುದು. ಹಾಗೆಯೇ ಮನೆಯಲ್ಲಿ ಏನಾದರೂ ದೇವರ ಪೂಜೆಗೆ ಬಳಸುವಂಥ ಪಾತ್ರೆಯನ್ನು ತರಬೇಕು ಅಂತ ಅಂದ್ಕೊಂಡಿದ್ರೆ ಅಕ್ಷಯ ತೃತೀಯ ದಿವಸದಂದು ಪಾತ್ರೆಯನ್ನು ತರಬಹುದು. ದೇವರ ಪೂಜೆಗೆ ಬಳಸುವಂಥ ಪಾತ್ರೆ ತುಂಬ ಹಳೆಯದಾಗಿದ್ದರೆ, ಒಡೆದು ಹೋಗಿದ್ದರೆ ಅದನ್ನು ಚೇಂಜ್ ಮಾಡಬೇಕು ಅಂತ ಇದ್ದರೆ ಆವತ್ತಿನ ದಿವಸ ಮಾಡ್ಬೋದು. ತಾಮ್ರ, ಹಿತ್ತಾಳೆ, ಪಂಚಲೋಹ ಪಾತ್ರೆಗಳನ್ನು ಖರೀದಿ ಮಾಡಬಹುದು. ದೇವರ ವಿಗ್ರಹ ಪಾತ್ರೆಗಳನ್ನು ಖರೀದಿ ಮಾಡಿ ಪೂಜೆ ಮಾಡಬಹುದು. ಹಾಗೆಯೇ ನೀವು ಹಳೆಯ ವಸ್ತು ಹಾಕಿ ಹೊಸ ವಸ್ತು ತರ್ತೀರ ಅಂದರೆ ನೀವು ಸೋಮವಾರನೇ ಹೋಗಿ ಹಳೆಯ ವಸ್ತು ಕೊಟ್ಟು ನೀವು ಯಾವುದಾದ್ರೂ ಹೊಸ ವಸ್ತು ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಸೆಲೆಕ್ಟ್ ಮಾಡಿ ಇಟ್ಟು ಬಿಡಿ. ದುಡ್ಡು ಕೊಟ್ಟು ಸೆಲೆಕ್ಟ್ ಮಾಡಿ ಎತ್ತಿ ಇಟ್ಟು ಬಂದರೂ ಪರವಾಗಿಲ್ಲ. ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಒಳಗೆ ನೀವು ಆ ವಸ್ತುವನ್ನು ಮನೆಗೆ ತಗೊಂಡು ಬಂದು ತೊಳೆದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ವೀಳ್ಯದೆಲೆ, ಅಡಿಕೆ, ಗುಂಡಡಿಕೆ ಅಂದರೆ ಗುಂಡಕ್ಕೆ ಪೂರ್ಣವಾಗಿರುವ ಅಡಿಕೆಯನ್ನು ತಗೊಂಡು ಬರ್ಬೋದು ಆವತ್ತಿನ ದಿವಸ.
ಹಾಗೆಯೇ ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ, ಶ್ರೀಫಲ ಇಂಥದ ಸಾಕ್ಷಾತ್ ಲಕ್ಷ್ಮೀ ದೇವಿನೇ ಅಂತಾನೆ ಹೇಳ್ಬೋದು. ಇದು ನೋಡಿ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗ್ತದೆ. ತೆಂಗಿನಕಾಯಿ, ಗುಂಡಡಿಕೆ, ಅರಿಶಿಣದ ಕೊಂಬು, ಗುಲಗಂಜಿ, ಕೆಂಪು ಗುಲಗಂಜಿ ಇಪ್ಪತ್ತೊಂದು ಅಥವಾ ಒಂಬತ್ತು ತಂದು ಮನೆಯಲ್ಲಿ ಇಡಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದರ ಜೊತೆಗೆ ಗಂಧದ ಚಕ್ಕೆ, ಗಂಧದ ಚಕ್ಕೆ ಯಾರ ಮನೆಯಲ್ಲಿ ಇಲ್ಲ ನೋಡಿ ಅವರು ಈ ದಿವಸ ತಗೊಂಡು ಬರಬಹುದು, ಗ್ರಂಥಿಕೆ ಅಂಗಡಿಯಲ್ಲಿ ಸಿಗ್ತದೆ. ಅಕ್ಷಯ ತೃತೀಯ ದಿನ ಪೂಜೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಬೋಟಿನಲ್ಲಿ ಇಟ್ಟುಕೊಳ್ಳಿ, ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ, ಅದರಲ್ಲೂ ಅಕ್ಷಯ ತೃತೀಯ ದಿನ ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಹಣದ ಕೊರತೆ ಬರುವುದೇ ಇಲ್ಲ. ಹಾಗೆಯೇ ರೇಷ್ಮೆ ಸೀರೆಯನ್ನು ತಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ಅಕ್ಷಯ ತೃತೀಯ ದಿವಸದಂದು ರೇಷ್ಮೆ ಸೀರೆಯನ್ನು ತಗೊಳ್ಬಹುದು. ರೇಷ್ಮೆ ಸೀರೆಯನ್ನು ಮಾತ್ರ ಪರ್ಚೇಸ್ ಮಾಡಿ, ಅದನ್ನು ಬಿಟ್ಟು ಬೇರೆ ಫ್ಯಾನ್ಸಿ ಸೀರೆಯನ್ನು ಪರ್ಚೇಸ್ ಮಾಡಬೇಡಿ. ವರಲಕ್ಷ್ಮಿ ಹಬ್ಬ, ಗೌರಿ ಹಬ್ಬಕ್ಕೆ ಏನಾದರೂ ನೀವು ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ಮುಂಚಿತವಾಗಿ ಅಕ್ಷಯ ತೃತೀಯ ದಿನ ತಗೋಬಹುದು. ಅಥವಾ ಪೂಜೆಗೆ ಯಾವುದಾದರೂ ಸಾಮಾನನ್ನು ತಗೋಬೇಕು ಅಂತ ಇದ್ದವರು ಆ ದಿನ ತಗೊಳ್ಬಹುದು, ಮನೆಗೆ ತರಬಹುದು. ಹಾಗೆಯೇ ಬೆಳ್ಳಿಯ ಪೂಜಾ ಸಾಮಗ್ರಿಗಳನ್ನು ನೀವು ತಗೊಳ್ಬೇಕು ಅಂತ ಇದ್ದವರು ಆವತ್ತಿನ ದಿನ ತಗೊಳ್ಬಹುದು. ಪೂಜಾ ಸಾಮಗ್ರಿ, ಲಕ್ಷ್ಮಿ ಮುಖವಾಡ, ಕಲಸ,
ಬೆಳ್ಳಿ ತಂಬಿಗೆ ಆಗಿರ್ಬೋದು, ನೀವು ತಗೊಳ್ಬೇಕು ಅಂತ ಅನ್ಕೊಳ್ತಿದ್ದವರು ಆ ದಿವಸ ಮನೆಗೆ ತಗೊಂಡು ಬರಬಹುದು.
ಈ ಥರ ಖರೀದಿ ಮಾಡಲಿಕ್ಕೆ ಆಗಲ್ಲ ಆದರೆ ಚಿಕ್ಕ ಗೆಜ್ಜೆ ಏನಾದರೂ ಖರೀದಿ ಮಾಡಬಹುದು. ಅಥವಾ ರಾಶಿ ಹರಳು ಇರುವ ಉಂಗುರಗಳು ತಗೊಳ್ಬೇಕು ಅಂತ ಇದ್ದರೆ, ಕಾಲ್ಗೆಜ್ಜೆ, ಕಾಲುಂಗುರ ಇದನ್ನೆಲ್ಲ ತಗೊಳ್ಬೇಕು ಅಂತ ಇದ್ದರೆ ಖಂಡಿತವಾಗಿ ಈ ದಿನ ತಗೊಳ್ಬಹುದು. ದೇವರ ಮುಂದೆ ಇಟ್ಟು, ಅಂದರೆ ಅಂಗಡಿಯಿಂದ ತಂದ ತಕ್ಷಣ ಅದಕ್ಕೆ ಹಾಲು ಮತ್ತು ಅರಿಶಿನ ಹಾಕಿ ತೊಳೆದು ಆಮೇಲೆ ಒಂದು ಅರಿಶಿನ ಬಟ್ಟೆ ಮೇಲೆ ಆ ವಸ್ತುವನ್ನು ಇಡಬೇಕು. ಆಭರಣ ತಂದರೆ ಈ ಥರ ಮಾಡಿ, ಬೇರೆ ವಸ್ತು ತಂದರೆ ಹಾಗೆಯೇ ಒಂದು ಮಣೆ ಮೇಲೆ ಪ್ಲೇಟ್ ಮೇಲೆ ಇಟ್ಟು ಪೂಜೆ ಮಾಡಬಹುದು. ಆಭರಣ ತಂದರೆ ಅದನ್ನು ಹಳದಿ ಬಟ್ಟೆ ಮೇಲೆ ಇಟ್ಟು ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಹೂವಿಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ಹಾಕೊಳ್ಬೇಕು. ಈ ಸಮಯದ ಒಳಗಡೆನೆ ಹಾಕಬೇಕು. ಬೆಳಿಗ್ಗೆ ಆರು ಗಂಟೆಯಿಂದ ಎರಡು ಗಂಟೆ ಒಳಗೆ ಒಳ್ಳೆಯ ಶುಭ ಮುಹೂರ್ತ ಇರುತ್ತದೆ. ಹನ್ನೆರಡು ಮೂವತ್ತರ ಒಳಗೆ ಹಾಕಿದರೆ ತುಂಬಾ ಒಳ್ಳೆಯದು. ಚಿನ್ನ ಅಥವಾ ಬೆಳ್ಳಿ ಆಭರಣಗಳು ನೀವು ಏನಾದರೂ ತಗೊಂಡು ಬಂದಿದ್ರೆ ಈ ಸಮಯದಲ್ಲಿ ಪೂಜೆ ಮಾಡಿ ಧರಿಸಿ, ತುಂಬಾ ಒಳ್ಳೆಯದಾಗ್ತದೆ. ಅಕ್ಷಯ ತೃತೀಯ ದಿನ ಶಾಪಿಂಗ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಆದರೆ ದುಡ್ಡು ಕೊಟ್ಟು ಮುಂಚೆನೇ ಎತ್ತಿ ಇಟ್ಟು ಬನ್ನಿ. ಈ ಸಮಯದಲ್ಲಿ ನೀವು ಹೋಗಿ ತಗೊಂಡು ಬಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಹುದು. ಹಾಗೆಯೇ ಈ ದಿನ ಮನೆಗೆ ಉಪ್ಪು, ಎಣ್ಣೆಯನ್ನು ತರಬಹುದು. ಹೊಸ ಪೊರಕೆಯನ್ನು ಕೂಡ ಈ ದಿನ ನೀವು ಮನೆಗೆ ತರಬಹುದು. ಅಡುಗೆ ಮನೆಗೆ ಬೇಕಾಗಿರುವಂಥ ಪದಾರ್ಥಗಳು ಅಕ್ಕಿ, ಬೆಲ್ಲ, ಗೋಧಿ, ಹೆಸರುಕಾಳು, ತೊಗರಿಬೇಳೆ ಈ ಥರದ ಪ್ರತಿಯೊಂದು ಪದಾರ್ಥಗಳನ್ನು ಆವತ್ತಿನ ದಿನ ನೀವು ತಗೊಂಡು ಬರಬಹುದು.
ದೇವರ ಮುಂದೆ ಇಟ್ಟು ಪೂಜೆ ಮಾಡಿ. ಮನೆಯಲ್ಲಿ ಯಾವತ್ತೂ ದಿನಸಿಯ ಕೊರತೆನೇ ಬರುವುದಿಲ್ಲ. ಇದೆಲ್ಲ ಏನೂ ತರೋದಕ್ಕೆ ಆಗುವುದಿಲ್ಲ ಅನ್ನುವರು ಒಂದು ಕಲ್ಲು ಉಪ್ಪಿನ ಪ್ಯಾಕೆಟನ್ನು ತಗೊಂಡು ಬಂದು ಅದನ್ನು ದೇವರ ಮನೆಯಲ್ಲಿ ಇಟ್ಟು ದೀಪ, ಅರಿಶಿನ, ಕುಂಕುಮ ಹಚ್ಚಿ ಒಂದು ಕೆಂಪು ಹೂವನ್ನು ಇಟ್ಟು ಪೂಜೆ ಮಾಡಿ. ಆ ದಿನ ಅಡುಗೆಗೆ ಈ ಉಪ್ಪನ್ನು ಉಪಯೋಗಿಸಿ ತುಂಬಾ ಒಳ್ಳೆಯದಾಗ್ತದೆ. ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿಯನ್ನೇ ತರಬೇಕು ಅಂತ ಇಲ್ಲ, ಮನೆಗೆ ಬೇಕಾಗಿರುವ ಪದಾರ್ಥವನ್ನು ತರಬಹುದು. ಉಪ್ಪು, ತುಪ್ಪ, ಬೆಲ್ಲ, ಅರಿಶಿನದ ಕೊಂಬು, ಸಕ್ಕರೆ, ಅಕ್ಕಿ, ಅಡುಗೆ ಮನೆಗೆ ಬೇಕಾಗಿರುವ ಪದಾರ್ಥಗಳನ್ನು ಆ ದಿನ ತಗೊಂಡು ಬರ್ಬೋದು ಮನೆಗೆ. ಹಾಗೆಯೇ ಕೊಳಲು, ಕಡಗಲು, ಆಮೆ, ಕಾಮಧೇನು ತರಬಹುದು ಮನೆಗೆ. ಮನೆಗೆ ಗಿಡಗಳನ್ನು ತರಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನ ತುಳಸಿ ಗಿಡ, ವೀಳ್ಯದೆಲೆ ಗಿಡ, ಮಲ್ಲಿಗೆ ಗಿಡ, ದಾಸವಾಳ ಗಿಡ ತಗೊಂಡು ಬನ್ನಿ, ತುಂಬಾ ಒಳ್ಳೆಯದಾಗ್ತದೆ. ಇದಲ್ಲದೆ ಈ ದಿನ ಜೇನುತುಪ್ಪ, ಕೆಂಪು ಕಲ್ಲು ಸಕ್ಕರೆ, ಖರ್ಜೂರ, ಒಣದ್ರಾಕ್ಷಿ, ಬಾದಾಮಿ ಈ ವಸ್ತುಗಳನ್ನು ಕೂಡ ಮನೆಗೆ ತರಬಹುದು. ಇದನ್ನು ತಗೊಂಡು ಬಂದು ಬಟ್ಟಲಲ್ಲಿ ಹಾಕಿ, ಬೆಳ್ಳಿದು ಬಟ್ಟಲು ಪ್ಲೇಟ್ ಇದ್ದರೆ ಅದರಲ್ಲಿ ಹಾಕಿ, ಅಥವಾ ಹಿತ್ತಾಳೆ ಪ್ಲೇಟ್ ಆಗಿರ್ಬೋದು, ಕಪ್ಪಲ್ಲಿ ಆಗಿರ್ಬೋದು, ಗಾಜಿನ ಬೌಲಲ್ಲಿ ಏನಿದ್ದರೂ ಸಹ ಸರಿ ಅದರಲ್ಲಿ ಹಾಕಿ. ಅದಕ್ಕೆ ಒಂದು ಕೆಂಪು ಹೂವನ್ನು ಇಟ್ಟು ಅದರ ಮೇಲೆ ಒಂದು ತುಳಸಿ ದಳವನ್ನು ಇಟ್ಟು ಪೂಜೆ ಮಾಡಿ. ಈ ದಿನ ಏಲಕ್ಕಿ, ಲವಂಗವನ್ನು ತರಬಹುದು, ತುಂಬಾ ಒಳ್ಳೆಯದು. ಇದನ್ನೆಲ್ಲವನ್ನು ಕಪ್ಪಿನಲ್ಲಿ ಹಾಕಿ ಪೂಜೆ ಮಾಡಿ. ಅನಂತರ ಕೆಂಪು ಬಟ್ಟೆಯಲ್ಲಿ ಆರು ಲವಂಗ, ಆರು ಏಲಕ್ಕಿ, ಆರು ಬಾದಾಮಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಹಣ ಇಡುವ ಬಾಕ್ಸಿನಲ್ಲಿ ಇಟ್ಟುಕೊಳ್ಳಿ. ಉಳಿದದನ್ನು ಮನೆಯವರೆಲ್ಲರೂ ತಿನ್ಬೋದು. ಈ ರೀತಿ ಹಣ ಇಡುವ ಬಾಕ್ಸಿನಲ್ಲಿ ಇಡುವುದರಿಂದ ಅದು ಲಕ್ಷ್ಮಿಯ ಸ್ವರೂಪ, ಧನ ವೃದ್ಧಿಯಾಗ್ತದೆ.
ಹಾಗೆಯೇ ನೀವು ತಾಮ್ರದ ಚೊಂಬುವನ್ನು ತಗೊಳ್ಬೇಕು ಅಂತ ಅಂದ್ಕೊಳ್ತಿದ್ರೆ ಈ ದಿವಸದಂದು ತಾಮ್ರದ ಚೊಂಬುವನ್ನು ಮನೆಗೆ ತಗೊಂಡು ಬರಬಹುದು.
ತಾಮ್ರದ ಚೊಂಬು ತಂದು ಮನೆಗೆ ಚೆನ್ನಾಗಿ ತೊಳೆದು ನೀರನ್ನು ತುಂಬಿಸಿ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಪ್ರತಿಯೊಬ್ಬರೂ ಆವತ್ತು ತಗೊಳ್ಬೇಕು ಅಂತ ಏನೂ ಇಲ್ಲ. ನಮ್ಮ ಯೋಗ್ಯತೆಗೆ ಎಷ್ಟು ಆಗ್ತದೆ ಅಷ್ಟು ಪ್ರಮಾಣದಲ್ಲಿ ನಾವು ಚಿನ್ನವನ್ನು ತಗೊಳ್ಬಹುದು. ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ತಗೊಳ್ಳೇಬೇಕು ಅಂತ ಮತ್ತೊಂದು ಕಡೆ ಸಾಲ ಅಂತ ಮಾಡಲಿಕ್ಕೆ ಹೋಗಬೇಡಿ. ಏಕೆಂದರೆ ಸಾಲ ಮಾಡಿದರೆ ಸಾಲನೂ ಕೂಡ ಅಕ್ಷಯ ಆಗ್ತಾ ಹೋಗ್ತದೆ. ಆವತ್ತಿನ ದಿನ ಸಾಲ ಮಾಡಿ ಚಿನ್ನವನ್ನು ತಗೊಳ್ತಿದ್ದೀರಾ ಅಂದರೆ ಸಾಲ ಮತ್ತೆ ಡಬಲ್ ಆಗ್ತಾ ಹೋಗ್ತದೆ. ಆ ತಪ್ಪು ಮಾತ್ರ ಮಾಡಲಿಕ್ಕೆ ಹೋಗಬೇಡಿ. ಆವತ್ತಿನ ದಿವಸ ಏಲಕ್ಕಿ, ಲವಂಗ, ಪಲಾವೆಲೆ, ಚಕ್ಕೆ ಈ ಥರದ ಪದಾರ್ಥಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಮನೆಗೆ ತಗೊಂಡು ಬರಬಹುದು. ಈ ಎಲ್ಲ ಪದಾರ್ಥಗಳು ಕೂಡ ಲಕ್ಷ್ಮಿಯ ಸ್ವರೂಪ ಅಂತಾನೆ ಹೇಳ್ತಾರೆ. ಅಕ್ಷಯ ತೃತೀಯ ದಿನ ಗೋಲ್ಡನ್ನೇ ತರಬೇಕು ಅಂತ ಏನೂ ಇಲ್ಲ. ಲಕ್ಷ್ಮೀ ದೇವಿಗೆ ಇಷ್ಟವಾದ ಕೆಲಸವನ್ನು ಮಾಡ್ಬೋದು, ಧಾನ್ಯಗಳನ್ನು ತರಬಹುದು, ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪವಾದ ಉಪ್ಪನ್ನು ಸಹ ಮನೆಗೆ ತರಬಹುದು ಆ ದಿವಸ.
ಆ ದಿವಸ ದೇವರ ವಿಗ್ರಹಗಳನ್ನು ತಗೊಳ್ಬೋದು. ದೇವರ ವಿಗ್ರಹಗಳಲ್ಲಷ್ಟೇ ತುಂಬ ಸೌಮ್ಯ ಮುಖವಾಗಿರುವಂಥ ನಗು ಮುಖವಿರುವ ಲಕ್ಷ್ಮಿ ಮುಖವಾಡಗಳನ್ನು ನೋಡಿ ತಗೊಳ್ಳಿ. ದೇವರ ವಿಗ್ರಹಗಳಲ್ಲಿಯೂ ಕೂಡ ಯಾವುದು ವಿಗ್ರಹಗಳನ್ನು ಮನೆಯಲ್ಲಿ ಇಡಬೇಕು, ಯಾವ ವಿಗ್ರಹಗಳನ್ನು ಇಡಬಾರ್ದು ಅಂತ ಆಚಾರ ಪದ್ಧತಿ ಸಂಪ್ರದಾಯ ಇದ್ದೇ ಇರ್ತದೆ. ಅದನ್ನೆಲ್ಲ ತಿಳಿದುಕೊಂಡು ತಗೊಳ್ಳಿ.
ಅಕ್ಷಯ ತೃತೀಯ ದಿನ ದಾನ ಧರ್ಮಗಳನ್ನು ಮಾಡುವುದು ಪ್ರಮುಖ. ಬೇರೆಯವರಿಗೆ ಸಹಾಯ ಮಾಡ್ಬೋದು, ಪ್ರಾಣಿ ಪಕ್ಷಿಗಳಿಗೆ ತಿನ್ನುವುದಕ್ಕೆ ಕೊಡಬಹುದು.
ನೋಡಿದ್ರಲ್ಲ, ಅಕ್ಷಯ ತೃತೀಯ ದಿನ ಚಿನ್ನವನ್ನೇ ಮನೆಗೆ ತರಬೇಕು ಅಂತ ಏನೂ ಇಲ್ಲ. ಅಕ್ಷಯ ತೃತೀಯ ದಿನ ಏನೆಲ್ಲ ವಸ್ತುಗಳನ್ನು ಮನೆಗೆ ತರಬಹುದು ನನಗೆ ತಿಳಿದಿರುವಷ್ಟು ಮಟ್ಟಿಗೆ ತಿಳಿಸಿಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.